ಇವತ್ತು bagalkot ಜಿಲ್ಲೆ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದಲ್ಲಿ ಕೃಷ್ಣಾ ನದಿಯ ಬತ್ತಿ ಹೋಗಿದ್ದ ಕಾರಣಕ್ಕಾಗಿ ಇವತ್ತಿನ ದಿನ ಜನ ಜಾನುವಾರುಗಳಿಗೆ ಕುಡಿಯಲಿಕ್ಕೆ ನೀರಿನ ಅಭಾವ ಬಹಳ ತೊಂದರೆ ಇದ್ದು, ಈಗಾಗಲೇ ಸಂಬಂಧಪಟ್ಟಂಥ ಅಧಿಕಾರಿಗಳು ಜಿಲ್ಲಾಡಳಿತ ಹಾಗೂ ತಾಲೂಕು ಆಡಳಿತಕ್ಕಾಗಿ ಜನಪ್ರತಿನಿಧಿಗಳ ಮನವಿಯನ್ನು ಕೊಟ್ಟಿದ್ರೂ ಕೂಡ ಅವರ ಮನವಿಗೆ ಸ್ಪಂದನೆ ಮಾಡಲಾರದೇನೆ ಈ ಒಂದು ತಾಲೂಕು ಆಡಳಿತ ಇರ್ಬೋದು, ಜಿಲ್ಲಾ ಆಡಳಿತ ಇರ್ಬೋದು, ಏನು ರೈತರ ಭವನಗಳಿಗೆ ಅನ್ಯಾಯವನ್ನು ಮಾಡ್ತಕ್ಕಂಥ ದಿನಮಾನದಲ್ಲಿ ನಮಗೆ ಮೊನ್ನೆ ಪಡಸಲಿಗೆಯಲ್ಲಿ ನಡೆದಿರ್ತಕ್ಕಂಥ ರೈತ ಹೋರಾಟದ ಒಂದು ಮುಂದಾಳತ್ವದಲ್ಲಿ ನಾವು ಕೂಡ ಹೋರಾಟದಲ್ಲಿ ಭಾಗಿಯಾಗಿ ಕೃಷ್ಣಾ ನದಿಗೆ ನೀರಿನ ಅಭಾವ ಈಗಾಗಲೇ ತೊಂದರೆಯಾಗಿದ್ದನ್ನು ಜಿಲ್ಲಾ ಆಡಳಿತ ಹಾಗೂ ತಾಲೂಕು ಆಡಳಿತ ಗಮನಕ್ಕೆ ತಂದಿದ್ದೆವು. ಅದರ ಪರಿಣಾಮವಾಗಿ ಇವತ್ತು ಮುತ್ತೂರು ಇರ್ಬೋದು, ಅಥಣಿ ತಾಲೂಕಿನ ಜಿಂಜಿರವಾಡ ಗ್ರಾಮದ ಹಾಗೂ ಜಮಖಂಡಿ ತಾಲೂಕಿನ ನೆರೆಹಳ್ಳಿ ತುಬಚಿ ಗ್ರಾಮ ಹಾಗೂ ಕಡಕೋಳ ಕಂಕನವಾಡಿ ಗ್ರಾಮದ ರೈತರಿಗೆ ಈಗಾಗಲೇ ನೀರಿನ ಬವಣೆ ಇಲ್ಲಿ ಮುತ್ತೂರಿನಲ್ಲಿರ್ತಕ್ಕಂಥ ಈಗಾಗಲೇ ತಾವು ನೋಡ್ತಕ್ಕಂಥ ನದಿಯ ಪ್ರವಾಹ ಈಗ ಒಂದು ಮುತ್ತೂರು ಹಾಗೂ ಜಿಂಜಿರವಾಡ ಮುಂದೆ ಒಂದು ಈಗಾಗಲೇ 23 ಹಳ್ಳಿಗಳಿಗೆ ಕುಡಿಯುವ ನೀರಿನ ಸ್ಟೋರೇಜಿಗಾಗಿ ಬ್ರಿಡ್ಜನ್ನು ಈಗಾಗಲೇ 4 ವರ್ಷಗಳಿಂದ ಸತತವಾಗಿ ನಡೆದಿದೆ. ಆದರೂ ಕೂಡ ಕಾರ್ಯವೈಖರ್ಯದ ಕಾರಣಕ್ಕಾಗಿ ಇವತ್ತು ರೈತರಿಗೆ ಅನಾನುಕೂಲತೆಗಳನ್ನು ಮಾಡ್ತಕ್ಕಂಥ ನಮ್ಮ ತಾಲೂಕು ಆಡಳಿತ, ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಪ್ರಮುಖರಿರ್ಬೋದು, bagalkot ಜಿಲ್ಲೆಯ ಜಮಖಂಡಿ ತಾಲೂಕಿನ ಪ್ರಮುಖರಿರ್ಬೋದು, ಈಗಾಗಲೇ ಬೆಳಗಾವಿಯ RC ಅವರಿಗೆ ಮಾತಾಡಿದ ಪ್ರಕಾರ ನಮಗೆ 21ನೇ ತಾರೀಕು ಒಂದು ಸಂದೇಶವನ್ನು ಜನಪ್ರತಿನಿಧಿಗಳು ಕೊಟ್ಟಿದ್ರು. ಯಾಕಂತಂದ್ರೆ ಹಿಪ್ಪರಿ ಒಳಗೆ 3 TMC ನೀರು ಇರ್ತಕ್ಕಂಥ ದಿನಮಾನದಲ್ಲಿ ಇಲ್ಲಿ ಇರ್ತಕ್ಕಂಥ ರೈತರಿಗೆ ಅನುಕೂಲ ಆಗಲಿ ಅಂತೇಳಿ ಹಿಪ್ಪರಿಗೆ ಬ್ರಿಡ್ಜಿನಿಂದ ಪಡಸಲಗಿ ಬ್ರಿಡ್ಜ್ವರೆಗೆ ಹೋಗ್ತಕ್ಕಂಥ ಒಂದು ಅರ್ಧ TMC ನೀರನ್ನು ಬಿಡ್ತಾನಂತ ಒಂದು ಏನು ಸಂದೇಶ ಕೊಟ್ಟಿದ್ರು. ಇಲ್ಲಿವರೆಗೆ ಕಾದು ನೋಡಿದ್ರು ಕೂಡ ಇವತ್ತು ಅಧಿಕಾರಿಗಳು ಯಾವುದೇ ರೈತರ ಭವನೆಗೆ ಕಿಚ್ಚತ್ತು ಕೊಡದೆ ಇವತ್ತು ಜಿಲ್ಲಾ ಆಡಳಿತ ಹಾಗೂ ತಾಲೂಕು ಆಡಳಿತ ಇರ್ಬೋದು, ನಮ್ಮ ತಾಲೂಕಿನ ಜನಪ್ರತಿನಿಧಿಗಳು ಈ ಒಂದು ಮುತ್ತೂರು, ಜಿಂಜಿರವಾಡ, ತುಬಚಿ, ಕಡಕೋಳ, ಕಂಕನವಾಡಿ ರೈತರ ಭಾಗದ ಈ ಒಂದು ಕೃಷ್ಣಾ ತೀರದ ರೈತರ ಈಗಾಗಲೇ ನಾವು ಕಾಣ್ತಿರ್ತಕ್ಕಂಥ ದಿನಮಾನ ಇಲ್ಲಿ ಕಟ್ಟಿರ್ತಕ್ಕಂಥ ಬ್ರಿಡ್ಜ್ ಇರ್ಬೋದು. ಈ ಕಡೆ ನೋಡಿದ್ರೆ ಇರ್ತಕ್ಕಂಥ ಎಲ್ಲ ಕೃಷ್ಣಾ ನದಿ ಬತ್ತಿ ಇವತ್ತು ರೈತರು ಒಂದು ಮಷಿನರಿಗಳನ್ನು ತಂದ ದನಕರಗಳಿಗೆ ನೀರು ಕುಡಿಲಿಕ್ಕೆ ಒಂದು ಗುಂಡೆಗಳನ್ನ ತಕೊಂಡು ಇವತ್ತು ರೈತರು ಬದುಕ್ತಾ ಇರ್ತಕ್ಕಂಥದ್ದು ಅರಿತು ಇರ್ತಕ್ಕಂಥ ಬೆಳಗಾವಿಯ ಅಧಿಕಾರಿಗಳಿರ್ಬೋದು, ಬಾಗಲಕೋಟೆ ಅಧಿಕಾರಿಗಳಿರ್ಬೋದು, ಬೆಳಗಾವಿನ ಅಧಿಕಾರಿಗಳಿರ್ಬೋದು, ಜಮಖಂಡಿ ಹಾಗೂ ಅಥಣಿ ಅಧಿಕಾರಿಗಳು ಇದನ್ನು ಮನವನ್ನು ಅರಿತು ಈ ರೈತರಿಗೆ ಒಂದು ನೀರಿನ ವ್ಯವಸ್ಥೆ ಮಾಡಿ ಕೊಡಬೇಕಂತ ತಮ್ಮಲ್ಲಿ ವಿನಂತಿ ಮೂಲಕ ಕೇಳಿಕೊಳ್ಳುತ್ತೇನೆ. ನಿನ್ನಿನ ದಿನ DK Shivakumar ಸಾಹೇಬ್ರ ಜೊತೆ ಹಾಗೂ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬ್ರ ಜೊತೆ ನಮ್ಮ ಜಮಖಂಡಿ ತಾಲೂಕಿನ ಮಾಜಿ ಶಾಸಕರಾಗಿರ್ತಕ್ಕಂಥ ಆನಂದ ನ್ಯಾಮಗೌಡರು ಒಂದು ನಮ್ಮ ಅವರ ಜೊತೆ BS Sindoor ಅವರು ಕೂಡ್ಕೊಂಡು ಈ ಭಾಗದ ರೈತರ ಭವನಗಳನ್ನು ಅನುಕೂಲಕ್ಕಾಗಿ ಬೆಂಗಳೂರಿನಲ್ಲಿ ಕಾರ್ಯಕ್ರಮದ ವಿಚಾರವಾಗಿ ಹೋಗಿರ್ತಕ್ಕಂಥ ತಮ್ಮ ಗಮನಕ್ಕೆ ನಿನ್ನೆ ನಾವು ಫೇಸ್ಬುಕ್ ಮುಖಾಂತರ ನೋಡಿವು. ತಮ್ಮಲ್ಲಿ ವಿನಂತಿ ಮಾಡ್ಕೊಂಡು ಕೈ ಮುಗಿದು ಕೇಳ್ಕೊಳ್ಳೋದೇನಂತಂದ್ರೆ, ಮತ್ತಷ್ಟು ಅಧಿಕಾರಿಗಳಿಗೆ ಒತ್ತಡವನ್ನು ತಂದ ಈ ಒಂದು ಭಾಗದ ರೈತರ 4 ಹಳ್ಳಿಗಳಿಗೆ ನೀರಿನ ಅನ್ಯಾಯ ಆಗಿದ್ದನ್ನು ಖಂಡಿಸಿ ಇದನ್ನು ಅನುಕೂಲ ಮಾಡಿಕೊಡ್ಬೇಕಂತ ಈ ವಿನಂತಿ ಮೂಲಕ ತಮ್ಮಲ್ಲಿ ವಿನಂತಿ ಮಾಡ್ಕೊಂಡು ಕೇಳ್ತೀನಿ. ನಾನು ಪ್ರಗತಿಪರ ರೈತರು, ಮುತ್ತೂರು ಗ್ರಾಮದ ಯುವ ನಾಯಕರು ಭೀಮು ತಮ್ಮಣ್ಣ ಹಿಪ್ಪರಗಿ, ಒಬ್ಬರು ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು, ನಿರ್ದೇಶಕರು, ಜಮಖಂಡಿ ತಾಲೂಕಾ TAPCMS ನಿರ್ದೇಶಕರಾಗಿ ಈ ಒಂದು ಅಧಿಕಾರಿಗಳಿಗೆ ಇಲ್ಲಿ ವಿನಂತಿ ಮಾಡಿಕೊಂಡು ಈ ಭಾಗದ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು ತಮ್ಮಲ್ಲಿ ಮತ್ತೊಮ್ಮೆ ವಿನಂತಿ ಮಾಡ್ಕೊಂಡು ಕೈ ಮುಗಿದು ಕೇಳಿಕೊಳ್ಳುತ್ತೇನೆ. ಇವತ್ತಿನ ದಿನ bagalkot ಜಿಲ್ಲೆ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದ ಒಂದು ಜಿಂಜಿರ್ವಾಡ್ ಮುತ್ತೂರು ಮುಂದೆ ನಡೀತಕ್ಕಂಥ ಬ್ರಿಡ್ಜಿನ ಮುಖಾಂತರ ಇವತ್ತೇನು ನಾವಿಲ್ಲಿ ನೋಡ್ತಕ್ಕಂಥದ್ದು ನೀವು ದಯಾಳುಗಳು ಕಾಣ್ತೀರಿ. ಪ್ರತಿ ವರ್ಷದ ಈ ವರ್ಷವೂ ಕೂಡ ನಮಗೆ ಕುಡಿಯ ನೀರಿನ ಪರಿಣಾಮವಾಗಿ ಇವತ್ತು ಇಲ್ಲಿ ಕಾಣ್ತಕ್ಕದ್ದನ್ನು ಅರಿಬೇಕು ಅಧಿಕಾರಿಗಳು. ಈ ಒಂದು ಯಾವ ಬಿಜಾಪುರ ಜಿಲ್ಲೆಯ ಕಾನ್ಸ್ಟಿಟ್ಯೂನ್ಸಿ ಇರ್ತಕ್ಕಂಥ ರೈತರ ಪರ MB Patil ಸಾಹೇಬರು ಮೊನ್ನೆ ತುಬಚಿ ಬಬಲೇಶ್ವರ್ ಯಾತ್ ನೀರಾವರಿ ನೀರನ್ನು ಓದಿದ್ದ ಪರಿಣಾಮವಾಗಿ ಇವತ್ತು ನಾವು ಇವತ್ತಿನ ಈ ಜಮಖಂಡಿ ತಾಲೂಕಿನ ಮುತ್ತೂರ್ ಹಾಗೂ ತುಬಚಿ, ಕಡ್ಕೋಳ್, ಕಂಕನವಾಡಿ ರೈತರು ಅನ್ಯಾಯವನ್ನ ಕಾಣ್ತಕ್ಕಂಥ ದಿನಮಾನದಲ್ಲಿ ಈ ಸಂದೇಶವನ್ನ ಈ ಅಧಿಕಾರಿಗಳ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಸತತವಾಗಿ ಜನ ಜಾನುವಾರಿಗೆ ಕುಡಿಯಲಿಕ್ಕೆ ನೀರಿನ ಅಭಾವ ಇರುವುದರಿಂದ ಈಗಾಗಲೇ ಒಂದು ಪ್ರಾದೇಶಿಕ ಆಯುಕ್ತರು ಬೆಳಗಾವಿ ಡಿವಿಷನ್ದಿಂದ ನಿನ್ನೆ ಬಂದಿರತಕ್ಕಂಥ ಸಂದೇಶವನ್ನು ನೋಡಿದಾಗ ರೈತರ ಮುಖದಲ್ಲಿ ಒಂದು ಸಂತೋಷವನ್ನು ಕಂಡುಕೊಂಡಿದ್ದೆವು. ಆ ಸ್ಪಂದನೆಗೆ ನೀವು ಹಿಪ್ಪರಗಿ ಬ್ರಿಡ್ಜಿನಿಂದ ಒಂದು ಅರ್ಧ TMC ನೀರು ಬಿಟ್ಟದ್ದ ಕರೆ, ಆದರೆ ಈ ಭಾಗದ ರೈತರು ಜನ ಜಾನುವಾರುಗಳು ಬದುಕಲಿಕ್ಕೆ ಒಂದು ಅವಕಾಶವನ್ನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಯಾವುದೋ ಕಾರಣಕ್ಕೆ ಯಾವ ರಾಜಕಾರಣವನ್ನು ರಾಜಕೀಯ ಹಂಗ ತೊರೆದು ಎಲ್ಲ ರೈತಾಪಿ ವರ್ಗ ಒಂದೇ ಅನ್ನುವಂಥ ಮಾತನ್ನು ಇಟ್ಟುಕೊಂಡು ಏನು ನಾವು ಹೋರಾಟ ಮಾಡ್ತಕ್ಕಂಥ ದಿನಮಾನದಲ್ಲಿ ಮೊನ್ನೆ ನಮ್ಮ ತಾಲೂಕಾ ಅಧಿಕಾರಿಗಳಾಗಿರ್ತಕ್ಕಂಥ ಜಮಖಂಡಿಯ ತಹಶೀಲ್ದಾರ್ ಸಾಹೇಬರು ಒಂದು ಸಂದೇಶವನ್ನು ಕೊಟ್ಟರು. ಯಾಕಂತಂದ್ರೆ ಈ ಭಾಗದ ಅಳಿಲವನ್ನು ಅಲ್ಲೇ ಬಿಜಾಪುರಕ್ಕೆ ಹೋಗ್ತಕ್ಕಂಥ ನೀರನ್ನು ಬಂದ್ ಮಾಡಿದ್ರೆ ಇವತ್ತು ನಾವು ಈ ಕೃಷ್ಣಾ ನದಿ ಒಣಗುವಂಥ ಪರಿಸ್ಥಿತಿಯನ್ನು ಕಾಣ್ತಿರ್ಲಿಲ್ಲ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ತಮಗೆ ತಿಳಿಸ್ಲಿಕ್ಕೆ ಬಯಸ್ತೇನೆ. ಸತತವಾಗಿ ಎಡದಂಡೆ ಮತ್ತು ಬಲದಂಡೆ ರೈತರ ಗೋಳನ್ನು ಅರಿತು ಜನಜಾನುವಾರುಗಳಿಗೆ ಕುಡಿಲಿಕ್ಕೆ ನೀರು ಕೂಡ ಇವತ್ತಿಲ್ಲ. ಈ ರೈತರ ಕಷ್ಟವನ್ನು ಅರಿತ ತಾಲೂಕು ಆಡಳಿತ ಅವರಿಗೆ ನೀರಿನ ವ್ಯವಸ್ಥೆಯನ್ನ ಮಾಡಿಕೊಡ್ಬೇಕನ್ನಂಥ ವಿನಂತಿಯನ್ನು ಕೂಡ ಈ ಸಂದರ್ಭದಲ್ಲಿ ತಮ್ಮ ಗಮನಕ್ಕೆ ತರಿಸಲಿಕ್ಕೆ ಬಯಸ್ತೇನೆ.
ಪ್ರತಿ ವರ್ಷದಂತೆ ಈ ವರ್ಷ ಬಿಸಿಲಿನ ಅಭಾವ ಹೆಚ್ಚಿರುವುದರಿಂದ ಈ ರೈತರಿಗೆ ಅನ್ಯಾಯವನ್ನು ತಲುಪಿಸಿ ಜನಜಾನುವಾರುಗಳ ಬದುಕಲಿಕ್ಕೆ ಒಂದು ಅವಕಾಶ ಮಾಡಿ ಕೊಡಬೇಕಂತ ಜಿಲ್ಲಾ ಆಡಳಿತ ಇರ್ಬೋದು ಹಾಗೂ ತಾಲೂಕು ಆಡಳಿತ ಮನವಿಯನ್ನು ಮಾಡಲಿಕ್ಕೆ ಬಯಸ್ತೇನೆ. ನಾನು ಭೀಮುತ್ತಮ್ಮಣ್ಣ ಹಿಪ್ಪರಗಿ, ಮುತ್ತೂರು ಗ್ರಾಮದ ರೈತರು, ತಾಲೂಕಾ TAPCMSನ ನಿರ್ದೇಶಕರು. ಯಾವೊಂದು ರೈತ ಹೋರಾಟದಲ್ಲಿ ಸತತ ನನ್ನ ಹೋರಾಟ 30 ವರ್ಷದ ಹೋರಾಟದಲ್ಲಿ ನೀರಿಗಾಗಿ ಹೋರಾಟ ಇರ್ಬೋದು, ಇನ್ನೊಂದು ನಮ್ಮ ತಾಲೂಕಿಗೆ ಸಂಬಂಧಪಟ್ಟಂಥ ಹೋರಾಟದಲ್ಲಿ ಮುಂದಾಳತ್ವವನ್ನು ವಹಿಸಿ ಈ ಭಾಗದ ರೈತರಿಗೆ ಒಂದು ಅನುಕೂಲ ಆಗಲಿ ಅನ್ನುವಂಥ ಉದ್ದೇಶ ಇಟ್ಟುಕೊಂಡ ಇವತ್ತು ನಾನು ಈ ಒಂದು ಮುತ್ತೂರು ಜಿಂಜಿರ್ವಾಡ ಬ್ರಿಡ್ಜ ಈ ಕರ್ನಾಟಕ ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಈ ರೈತರ ಭಾವನೆಗಳನ್ನು ಅರಿತ ಈ ಒಂದು ಬ್ರಿಡ್ಜ್ ಮುಂದೆ ಬಂದು ಲೈವ್ ಮಾಡ್ಕೊಂಡು ಲೈವ್ ಮುಖಾಂತರ ಒಂದು ಈ ಅಧಿಕಾರಿಗಳಿಗೆ ಒಂದು ವಿಷಯವನ್ನು ತಿಳಿಸ್ಲಿಕ್ಕೆ ಬಯಸ್ನೇನಂತ ಮಾತನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ ಈ ಭಾಗದ ರೈತರಿಗೆ ಕುಡಿ ನೀರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಲ್ಲಿ ಕೈ ಮುಗಿದು ವಿನಂತಿ ಮಾಡ್ಕೊಂಡು ಕೇಳಿಕೊಳ್ಳುತ್ತೇನೆ.